ಅದರಲ್ಲೂ ಹಾಕ್ಸಿದ್ರು. ಇರಲಿ.
We want justice. We want justice. ನ್ಯಾಯ ಬೇಕು. Want justice. We want ನ್ಯಾಯ ಬೇಕು. No safety. No duty. No safety. No duty. We want justice. We want justice. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. No safety. No duty. No safety.
Resident doctors ಒಂದು ಸಂಘದವರು. ನಮ್ಮದು ಈ ಸ್ಟ್ರೈಕ್ ಕಂಟಿನ್ಯೂ ಆಗ್ತಾ ಇದೆ. ಇದು ಐದನೇ ದಿನ. ಸೋಮವಾರದಿಂದ ಸ್ಟಾರ್ಟ್ ಮಾಡಿದ್ದು ಸ್ಟ್ರೈಕ್. 12th August 12ರಿಂದ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಸ್ ಹತ್ರದಿಂದ ಪರ್ಮಿಷನ್ ತೊಗೊಂಡು ನಾವು ಸೈಲೆಂಟ್ ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಿದ್ವಿ. ಸೋಮವಾರ, ಮಂಗಳವಾರ, ಬುಧವಾರ, ಇಂಡಿಪೆಂಡೆನ್ಸ್ ದಿನ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಈಗ ಶುಕ್ರವಾರನೂ ಕಂಟಿನ್ಯೂ ಆಗ್ತಾ ಇದೆ, ನಾಳೆನೂ ಕಂಟಿನ್ಯೂ ಆಗುತ್ತೆ, ನಾಡ್ದನೂ ಕಂಟಿನ್ಯೂ ಆಗುತ್ತೆ. ನಮಗೆ ಒಂದು ಜಸ್ಟಿಸ್ ಸಿಗೋವರೆಗೂ ನಾವು ಈ ಸ್ಟ್ರೈಕ್ನ ಕಂಟಿನ್ಯೂ ಮಾಡೇ ಮಾಡ್ತೀವಿ. One of our colleague, our own colleague, second year post graduate, is brutally murdered and raped in her own workplace. So this is not tolerable. So ಅವರಿಗೆ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಡೇ ಹೋರಾಡ್ತೀವಿ. ನಮಗೆ ವುಮೆನ್ಗೆ ಸೇಫ್ಟಿ ಸಿಗೋವರೆಗೂ, ಪ್ರತಿಯೊಬ್ಬರು ಡಾಕ್ಟ್ರಿಗೂ ಸೇಫ್ಟಿ ಸಿಗೋವರೆಗೂ, ಸೇಫ್ಟಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡೋವರೆಗೂ ನಾವು ಹೋರಾಡೇ ಹೋರಾಡ್ತೀವಿ. ಯಾವುದೇ ಥರದ ಭರವಸೆ ಆಗಲಿ, ಯಾವುದೇ ಥರದ ನಮ್ಮದೊಂದು ನೋಟಿಸ್ ಆಗುವ ಹಾಗೆ ಏನೂ ರೆಸ್ಪಾನ್ಸ್ ಇಲ್ಲ ಗೌರ್ಮೆಂಟ್ ಕಡೆಯಿಂದ. ನಮ್ದು ಇದು ಆಲ್ಮೋಸ್ಟ್ ಐದನೇ ದಿನ ನಾವು ಸ್ಟ್ರೈಕ್ ಮಾಡ್ತಾ ಇರೋದು. ಸೊ ಆದಷ್ಟು ಬೇಗ ನಮ್ಗೆ ಮನವಿನ ಸ್ವೀಕರಿಸಬೇಕು. ನಾಳೆಯಿಂದ ನಾವು ಎಮರ್ಜೆನ್ಸಿ ಸರ್ವಿಸ್ ಎಲ್ಲ ಪ್ರತಿಯೊಂದನ್ನು ಇಡ್ತಾ ಇದ್ದೀವಿ. ಸೊ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಥರದ ರೆಸ್ಪಾಂಡು ಏನು ಬರಲಿಲ್ಲ ಅಂದರೆ ನಾವು ಎಮರ್ಜೆನ್ಸಿ ಸರ್ವಿಸ್ ಕೂಡ ಕ್ಲೋಸ್ ಮಾಡೋ ಪರಿಸ್ಥಿತಿ ಬರುತ್ತೆ. ಸೊ ಆ ಥರ ಒಂದು ಪರಿಸ್ಥಿತಿ ಬರಲಿಲ್ದಂಗೆ ನಾವು ನೋಡ್ಕೊಳ್ಳಿ, ಮುಂಚೆನೇ ಹೇಳ್ತಾ ಇದ್ದೀವಿ. ಆ್ಯಂಡ್ ನಮ್ಮದು ಅದೇ ರೀತಿ ನಮ್ಮ ಸ್ಟೈಪೆಂಡ್ ಹೈಕ್ ಕೂಡ ನಾವು ಗೌರ್ಮೆಂಟಿಗೆ ಕೇಳ್ತಾನೆ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ನೈಬರಿಂಗ್ ಸ್ಟೇಟ್ಸ್ ಎಲ್ಲನೂ ನಮಗೆ ಎರಡು ಪಟ್ಟು ಸ್ಟೈಪೆಂಡ್ ಸಿಗ್ತಾ ಇದೆ. ನಮಗೆ ಲೆಸ್ ದೆನ್ 50% ಸ್ಟೈಪೆಂಡ್ ಸಿಗ್ತಾ ಇದೆ. ಡೆಲ್ಲಿಯಲ್ಲಿ 1,20,000 ಇದೆ, ನಮ್ಮದು 40ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ನಮ್ಮ ಈ ಒಂದು ಕೋರಿಕೆನೂ ಕನ್ಸಿಡರ್ ಮಾಡಿ. Thank you.
From the Karnataka Association of Resident Doctors. This is the fifth day of our ongoing strike, and our demands are these. First, we want safety and precautions to be done because we are doctors who are working for more than 24 hours per shift. So every doctor who is working such long durations require safety and precautions to be taken so that we can effectively carry out and treat the patients under us.
And the second is that KRD also is demanding for stipend hike because we are getting pan India, we are getting one of the lowest fee payments in our stipend and one of the highest fees that is possible. So we are doctors who are more than 27 years old. So if you're doing so much duty, we also have financial responsibilities from our families and also for the fees. So we hope the government takes our pleas sincerely.
ಕಲ್ಕತ್ತಾದಲ್ಲಿ ನಮ್ಮವರೇ ಒಬ್ಬರು PG resident chest medicine ಡಿಪಾರ್ಟ್ಮೆಂಟಲ್ಲಿ rape ಆಗಿ ಮರ್ಡರ್ ಆಗಿದ್ದಾರೆ. ಇದು ಒಂದು ಸಾಮಾನ್ಯ ವಿಷಯವಲ್ಲ. ನಾವೆಲ್ಲರೂ ಸೇರಿ ಇದಕ್ಕೆ ನಾವು ಒಂದು ಅವೇರ್ನೆಸ್ ಅನ್ನ ತಂದ್ಬಿಟ್ಟು ಈ ವಿಷಯದ ಪಟ್ಟಾಗಿ ನಾವು ಜಸ್ಟಿಸನ್ನು ತರಬೇಕು ವಿಕ್ಟಿಮ್ಗೋಸ್ಕರ. ಇದು ಬರೀ ವೈದ್ಯಕೀಯ ಸೆಕ್ಟರಲ್ಲ, ಎಲ್ಲ ಕಡೆ ಆಗೋ ವಿಷಯ ಇದು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯೋದು ಎಲ್ಲ ಕಡೆ ಆಗಬಾರ್ದು ಅಂತ ನಾವು ಎಲ್ಲ ಕಡೆ ಅವೇರ್ನೆಸ್ ತರಿಸ್ಬೇಕು. ನಮ್ಮ ಹಾಸ್ಪಿಟಲಲ್ಲಾದರೂ ಆಗಲಿ, ವರ್ಕ್ ಪ್ಲೇಸಲ್ಲಾದರೂ ಆಗಲಿ, not only in hospitals, any work place it may be, ಅತ್ಯಾಚಾರ ಆಗದೆ ಇದ್ದ ಹಾಗೆ, ರೇಪ್ ಆಗದೆ ಇದ್ದ ಹಾಗೆ, ಯಾವುದೇ ತರಹದ ಸುಪೀರಿಯರ್ಸಿಂದ ಫೋರ್ಸ್ಫುಲ್ನೆಸ್ ಇರಲಾರ್ದೆ ಸೇಫ್ ಆಗಿ ವರ್ಕ್ ಮಾಡೋ ಎನ್ವೈರ್ಮೆಂಟ್ ನಮ್ಮ ಸುಪೀರಿಯರ್ಸ್ ಕೊಡಬೇಕು, ಇನ್ಸ್ಟಿಟ್ಯೂಷನ್ ಕೊಡಬೇಕು. ನಮ್ಮ ಈ ರೀಸೆಂಟ್ ಇನ್ಸಿಡೆಂಟಿಂದ ಹೆಣ್ಣು ಮಕ್ಕಳಿಗೆ ತುಂಬ ಹೆದರಿಕೆ ಆಗ್ತಾ ಇದೆ, ಭಯ ಆಗ್ತಿದೆ ಆಚೆ ಹೋಗೋಕೆ. ಹೆಣ್ಣು ಮಕ್ಕಳು ಪೆಪ್ಪರ್ ಸ್ಪ್ರೇ, ನೈವ್ಸ್ ಎಲ್ಲ ತಗೊಂಡು ಹೋಗ್ತಾ ಇದೀವಿ, ಯಾಕಂದ್ರೆ ನಮಗೆ ಗೊತ್ತಿಲ್ಲ ಯಾವಾಗ ಏನಾಗುತ್ತೆ ಅಂತ. ಸೊ ಇದರಿಂದ ನಾವು ಒಂದ್ ಕೋರ್ಕೊಳ್ಳೋದೇನಂದ್ರೆ, ಗಂಡು ಮಕ್ಕಳು ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆ ಆಗದಂಗೆ ನಡ್ಕೊಳ್ಳಿ, ಸ್ವಲ್ಪ ಮಾನವೀಯತೆಯನ್ನು ಉಳಿಸಿ ಇಲ್ಲಿ. ಪ್ಲೀಸ್ ಒಂದ್ ಸ್ವಲ್ಪ ಹೆಣ್ಮಕ್ಳ ಸೇಫ್ಟಿ ಮೇಲೆ ಸ್ವಲ್ಪ ಗಮನ ಇಟ್ಟು ಎಲ್ಲರೂ ಈ ಇದ್ರ ಮೇಲೆ ಜೋಡಿಸಿ, ನಮ್ಮ ಜೊತೆ ಕೈ ಜೋಡಿಸಿ ಹೆಲ್ಪ್ ಮಾಡಿ ಅಂತ ಕೋರ್ಕೊಳ್ತೀವಿ. Thank you.
ತಮ್ಮ ಹೆಸರು?
ನನ್ನ ಹೆಸರು ಖುಷಿ ಅಂತ.
Thank you.
ಬೇಕೇ ಬೇಕು.